ನನ್ನ ನಿನ್ನ ನಡುವೆ ಏನಿಲ್ಲ.
ಏನ ಯವ್ವ, ಬಂದಾಗಿಂದ ನೋಡತನು ಹಾಸ್ಟೆಲ್ದಿಂದ ಒಟ್ಟ ಫೋನ್ಯಾಗ ಹತ್ತಿದಿಲ್ಲ, ಒಂದು ಮಾತಾಡೋದಿಲ್ಲ, ಒಂದು ಏನು ಹೇಳುವುದಿಲ್ಲ ಕೇಳುವುದಿಲ್ಲ. ಅಲ್ಲ ಲಕ್ಷ್ಮಿ, ಆ ಏನ ಹಾಸ್ಟೆಲ್ದಾಗ ಇದ್ದು ಇದನ್ನ ಕಲ್ತು ಬಂದಿ? ಆ
ಅರ ಅಜ್ಜಿ, ಏನು ಮಾತಾಡಲ್ಲ ನಾ ನಿಮ್ಮ ಹಿಂಬಾಲಿ? ನೀವು ಕೇಳಿದಕ್ಕೆಲ್ಲ ಉತ್ತರ ಕೊಡತನಲ್ಲ ನಾ. ಈಗ ಸ್ವಲ್ಪ ಫೋನ್ ನೋಡತ್ತ ನಾನು. ಯವ್ವ, ನನ್ನ ಮಗಳು, ನನ್ನ ಮುದ್ದಿನ ಮಗಳು ಹಾಸ್ಟೆಲ್ದಿಂದ ಬಂದಾಳೆ ಯವ್ವ. ಇನ್ನು ನಮ್ಮ ಹಿಂಬಾಲಿ ಇರ್ತಾಳೆ ಬಿಡು, ಅದೊಂದು ಖುಷಿ ಐತಿ ನೋಡು. ಏನು ಮಾಡತ್ತೇವ ಫೋನ್ಯಾಗ? ಹಾ, ಫೋನ್ಯಾಗ ಏನಿಲ್ಲ ಯವ್ವ, ನನ್ನ ಗೆಳತಿ ಮೆಸೇಜ್ ಮಾಡ್ಯಾಳ. ಆಕಿ ನಾನು ಅಲ್ಲಿ ಹಾಸ್ಟೆಲ್ದಾಗ ಕೂಡಿದ್ದುಲ್ಲ, ಅದಕ್ಕಾಗಿ ನೋಡತ್ತೀನಿ ನಾನು. ಹ್ಞೂ ಹೇಳ, ಏನು ಕೆಲಸ ಆಗ್ಬೇಕಾಗಿತ್ತು? ಏನಿಲ್ಲ, ನೀರು ಕಾಸಿದ್ದಾನ, ಹೋಗಿ ಜಳಕ ಮಾಡು. ಜಳಕ ಮಾಡಿ ಇವತ್ತ ನಿನಗೆ ಇಷ್ಟ ಅಂಥೇಳಿ ಏನದು ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿದನ್ನ ತಿನ್ನೋಂಕೆ ಹೋಗು. ಹಾಂ, ಹೋಗಿ ಜಳಕ ಮಾಡು, ಬಿಸಿಬೇಳೆ ಬಾತ ತಿನ್ನೋಂಕೆ ಹೋಗಿ ಹೋಗಿ. ನೀರು ಕಾಸಿ ಬಕೆಟ್ದಾಗ ಹಾಕಿ ಅಲ್ಲಿ ಹಿಡಿದನ್ ನೋಡು, ಹೋಗು ಜಳಕ ಮಾಡೋ. ಹಾಂ ಹ್ಞೂ ಆತೇವ, ನಾನು ಹೋಗಿ ಜಳಕ ಮಾಡೋಗ್ತಾನ.
ಅದೆಲ್ಲ ಇರಲಿ, ಹೇಳಿದ ನಾವು ಸುಬ್ಬಣ್ಣ ಇನ್ನೂ ಬಂದಿಲ್ಲ ಹೊಲದಿಂದ? ಆ ಸ್ವಲ್ಪ ಮಾತಾಡ್ದೈತಿ ನಿಮ್ಮಿಬ್ರು ಗಂಡ ಹೆಂಡತಿ ಜೊತೆ.
ಇಲ್ಲ ಅತ್ತಿ, ಇನ್ನೂ ಬಂದಿಲ್ಲ, ಬೆಳಗ್ಗೆ ಹೊಲಕ್ಕೆ ಹೋಗಿದಾನವ, ಯಾವಾಗ ಬರ್ತಾನೆ ಆಮೇಲೆ.
ಹುಸ್ಸಪ್ಪ, ಬಿಸಿಲು ದಿನ ಬಂತಂದ್ರ ಇದೊಂದ ಸಂಕಟ ನೋಡ, ಏನಂತೀರಿ ಹೇಳುದ. ಹೊಲದಾಗ ನಿಲ್ಲಕ್ ಆಗುದಿಲ್ಲ ನೋಡ. ಇನ್ನ ಬಿಸಿಲು ದಿನ ಬರೋರ್ ತರಾರಿಲ್ಲ, ಎಷ್ಟ್ ಬಿಸಿಲು ಬಿಡ್ಯಾಕ ಹತ್ತಿ ಬಿಟ್ಟೈತಿ ಈಗ ಇಂದನ. ಒಟ್ಟ ಒಟ್ಟ ಸಾಕಾಗಿ ಹೋತೇವ ಬರ್ಬೇಕಂದ್ರ. ಏ ಸುಬ್ಬಿ, ಒಂದ್ ಗ್ಲಾಸ ನೀರ್ ತಂದ್ಕೊಳ ಕುಡಿಯಾಕ.
ಓ ಬಂದಿ ಸುಬ್ಬಣ್ಣ, ಬಾ ಬಾ, ಚಲೋ ಟೈಮ್ಕ ಬಂದಿ ಬಾ. ಇಲ್ಲ ಕುಂಡ್ ಬಾ, ಇಲ್ಲ ನೀರು ಕುಡಿಯಂಕ್ಯಾ ಒಂದಿಟ್ಟು ಮಾತು ಮಾತಾಡ್ದೈತಿ ಬಾ ಇಲ್ಲ ನಿಮ್ಮಿಬ್ರು ಗಂಡ ಹೆಂಡತಿ ಬಾಲೆ.
ಏನ್ ಹೇಳ ಯಾವ, ಏನ್ ಮಾತಾಡ್ತೈತಿ ಮಾತಾ?
ಏನಿಲ್ಲ, ಹುಡುಗಿ ಬೆಳೆದು ನಿಂತಾಳ, ಸಾಲಿ ಮುಗ್ದೈತಿ, ಹಾಸ್ಟೆಲ್ದಿಂದ ಕಲ್ತು ಬಂದ, ಸಾಲಿನೂ ಕಲ್ತ ಎಲ್ಲ ಆತ. ಮದ್ವಿ ಸಮಾಚಾರ ಏನ? ಆ ನಮ್ಮ ಲಕ್ಷ್ಮಿ ಮದ್ವಿ ಬಗ್ಗೆ ಮಾತಾಡತನ್ನ. ಮದ್ವಿದದು ಗಂಡು ಹುಡ್ಕಾತ್ಯೋ ಇಲ್ಲೋ, ಏನು ಹಂಗ ಬಿಟ್ಟಿದ್ಯೋ? ಆ
ಹ್ಞೂ ಹ್ಞೂ ನಾ ಯಾವ, ನನಗೂ ನೆನಪೈತಿ. ಹುಡ್ಕ್ಯಾಡತ ನಿಲ್ ಗಂಡ ಲಗುಟ್ನ ಸಿಗ್ಬೇಕಲ್ಲ, ಅದೇನು ಕೈಯಾಗನ ಇದ್ದಂಗ ಅಂತ ತಿಳ್ಕೊಂತಿ? ಆ ರೊಕ್ಕ ಕೊ- ರೊಕ್ಕ ಕೊಟ್ಟ ಕೂಡಲೇ ಪಟ್ನ ಗಂಡ ಸಿಗಾಕ ಹುಡ್ಕ್ಯಾಡತನ ಹೇಳಿದನ. ನನ್ನ ದೋಸ್ತಗೂ ಹೇಳಿದನು, ಆ ಬ್ರೋಕರ್ ಇರ್ತಾರಲ್ಲ ಅವಂಗೂ ಹೇಳಿದನ್ನ, ಅಂತ ಇಂಥವ ಗಂಡ ಹುಡ್ಕಾಕ ಹೋಗ್ಬೇಡಪ್ಪ, ಚಲೋ ಅಂತವ, ಸಾಲಿ ಕಲ್ತಾವ, ನೌಕರಿ ಇದ್ದಾವ, ನಾವು ಹುಡ್ಕೋ ಅಂತ ಹೇಳಿದನ್ನ. ಅವು ಸಿಕ್ತಂದ್ರೆ ಹೇಳ್ತಾನಂತ ಹೇಳಿದಾನ.
ಮತ್ತತ್ತಿ ಲಕ್ಷ್ಮೀನ ಒಂದು ಮಾತು ಕೇಳಬೇಕಿತ್ತಲ್ಲ.
ಕರಿತಾನಿಲ್ಲ, ಆಕೆ ಮುಂದೆ ಮಾತಾಡೋಣ, ಕೇಳೋಣ ಏನೇನು ಸಮಾಚಾರ ಅಂತ ಹೇಳಿ ಆಕಿದ. ಆ, ಲಕ್ಷ್ಮಿ, ಏ ಲಕ್ಷ್ಮಿ, ಕರಿದಿ ಯಾವ? ಅಯ್ಯ, ಅಪ್ಪ ಬಂದಲ್ಲ, ಹೊಲದಿಂದ ಬಂದೆ ಅಪ್ಪ?
ಹ್ಞೂ ಯವ್ವ, ಈಗ ಬನ್ನಿ ನಾನು ಹೊಲದಿಂದನ. ಮತ್ತು ನಿಂದೊಂದು ಮಾತು ಕೇಳ್ಬೇಕಿತ್ತವ. ಮತ್ತು ನಿನಗೆ ಹುಡುಗರು ಹುಡುಕ್ಯಾಡತ್ತವು, ಮದ್ವೆ ಮಾಡ್ಕೋತೇವ ಇಲ್ಲೋ, ಏನು ಸಮಾಚಾರ?
ಈ- ಏನಂದ್ಯಪ್ಪ? ಮದ್ವಿ ಇಟ್ಲೋಗ್ಟ ಇನ್ನ ನಾ ಯೋಚನೆ ಮಾಡ್ತಾನ ಮದ್ವಿ ಬಗ್ಗೆನ.
ಇನ್ನ ಏನು ಯೋಚನೆ ಮಾಡ್ತೀವ ನನ್ನ ಮೊಮ್ಮಗಳ? ಸಾಲಿನೂ ಕಲಿತಿ, ಹಾಂ, ಮದುವೆ ವಯಸ್ಸು ಆಗೈತಿ, ಮದ್ವೆ ಮಾಡ್ಕೊಂಡ್ ಬಿಡ್ಲಾ ಅತ್ತ. ಇನ್ನ ಎರಡು ದಿವಸ ಅಂತ ಹಿಂಗೆ ಇರಾಕ ಹೇಳು. ಹಿಂಗ ಇದ್ದೆ ಅಂದ್ರೆ ವಯಸ್ಸಾದ ಅಂದ್ರೆ ಚಲೋ ಗಂಡು ಸಿಗುದಿಲ್ಲ ಯವ್ವ. ನಮ್ಮ ಕಾಲದಾಗ ಏನಂತ ತಿಳ್ಕೊಂಡೀನಿ, ಇನ್ನ ಹುಡುಗರು ಸಣ್ಣಾಗಿರ್ತಾವ ಮದ್ವೆ ಮಾಡಿ ಬಿಡ್ತೀರ ಗೊತ್ತೈತಿ. ಈಗರೇ ಸಾಲಿ ಕಲಿತು ಅದನ್ನ ಮಾಡ್ತು ಇದನ್ನ ಮಾಡ್ತು ಅಂತ ಹೇಳಿ ಅನ್ನತಾರ. ಈಗ ಈಗ ನೋಡ, ಯಾವಾಗ ಬೇಕು ಅವಾಗ ಮದ್ವೆ ಮಾಡ್ಕೋತಾರ. ಅವಾಗ ಯಾರನ್ನ ಕೇಳ್ತ್ರಕ್ಕಿಲ್ಲ, ಯಾರನ್ನ ಹೇಳ್ತ್ರಕ್ಕಿಲ್ಲ, ಸಣ್ಣಾಗಿರ್ತ ಮದ್ವೆ ಮಾಡಿ ಬಿಟ್ಟು ಬಿಡ್ತಿರು. ದೊಡ್ಡವರಾದ ಕೂಡಲೇ ಗಂಡ ಮನೆ ಕಳಿಸಿ ಬಿಡ್ತಿರು. ನಾನು ಹಂಗ ಬಂದನ ಈ ಮನಿಗೆ, ನಾನು ಸಣ್ಣಾಗಿರ್ತಾನ ಮದ್ವೆ ಮಾಡಿ ಕೊಟ್ಟು ಕಳಿಸಿರು. ಹಿಂದಿಗಡ್ಸ ದೊಡ್ಡ ಗಂಡ ಮನೆ ಕೊಟ್ಟು ಕಳಿಸ್ಬಿಟ್ರು ನಾನು, ಗೊತ್ತೈತಿ.
ಚಲೋ ಮಾಡಿದಿಗಪ್ಪ, ಡೌಟ ಕಳಿಸಿದಾರ ನಿಮ್ಮವ್ವ ಅಪ್ಪ ನಿನ್ನತ್ತಿ. ಅವ್ರಿಗೂ ಗೊತ್ತಿತ್ತು ನೀನು ಆ ಇಲ್ದಲ್ಲಿ ಸುಮಾರದೆ ಅಂತ ಹೇಳಿ, ಅದಕ್ಕಾಗಿ ಇತ್ತು ಪಾರ್ಸಲ್ ಮಾಡಿಬಿಟ್ರು ಅವ್ರು. ನೀನು ನೀನು ಇತ್ತು ಪಾರ್ಸಲ್ ಮಾಡ್ರು ದೇವ್ರು ನಾನು ಇಲ್ಲೇ ಪಾರ್ಸಲ್ ಮಾಡ್ಬೇಕು. ಅವ ನಿನ್ನಂಥ ಈ ಕು- ಕುಡುಕ ಮಗಗನ ನಾನು ಕೊಡಬೇಕು. ಏನು ಮಾಡ್ತಿ?
ಏನ ಸುಬಿ, ಅಲ್ಲೇ ಗುಯ್ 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 ಏನೋ ಅನ್ನತ್ತಿಲ್ಲ, ಮನುಷ್ಯನಾಗ ಏನೋ ಮಾತಾಡತಿ ಅನ್ಸೈತಿ. ನನ್ನ ಬಗ್ಗೆ ಏನಾರ ಅಂದಿರ್ಬೇಕು ನೀ, ಏನತ್ತಿ ನನ್ನ ಬಗ್ಗೆ?
ಏ ಏ- ಇಲ್ಲ ಅತ್ತಿ, ನಿನ್ನ ಬಗ್ಗೆ ಏನು ಅನ್ನತ್ತಿಲ್ಲ. ನಾನಿ ಲಕ್ಷ್ಮಿಗೆ ಅನ್ನತನ ಹಂಗ ಮನುಷ್ಯನಾಗ. ಹ್ಞೂನವ ಲಕ್ಷ್ಮಿ, ನಿಮ್ಮ ಅತ್ತಿನೂ ಆ, ನಮ್ಮ ಅತ್ತಿ ನಿಮ್ಮ ಅತ್ತಿ ಅಂತ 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 ಏನು ಅನ್ನತನ. ಹ್ಞೂ, ಸಣ್ಣಾಗಿರ್ತಾನ ನಮ್ಮ ಅತ್ತಿನೂ ಮದ್ವೆ ಮಾಡ್ಕೊಂಡ ಬಂದಾಳವ, ನಿಂದು ವಯಸ್ಸಾತು ಮದ್ವೆ ಮಾಡ್ಕೊಂತ ಹೇಳಾತನ.
ಆಕಿನೇನು ಕೇಳ್ತೀರಿ? ನಾವು ಹೇಳಿದ ಮಾತು ಮಾತು ಕೇಳ್ರಿ ನೀವು. ಗಂಡು ಹುಡುಕ್ಯಾಡೋ ನೀ ಸುಬ್ಬನ. ನಾನು ನನಗೆಲ್ಲಿ ಪರಿಚಯದಾರ ಅವ್ರಿಗೆಲ್ಲ ಹೇಳ್ತಾನು, ಮದ್ವೆ ಮಾಡಿ ಮುಗಿಸುನ, ವಯಸ್ಸಿಗೆ ಬಂದ ನಿತ್ತಾಳ.